ಎಲ್ಲರಿಗೂ ಶುಭೋದಯ. ನಾನು ನಿಮ್ಮ Acharya Pandit guruji. ಇವತ್ತು ಶುಕ್ರವಾರ. ಪ್ರತಿ ಶುಕ್ರವಾರ ನಾವು ಲಕ್ಷ್ಮೀ ದೇವಿಯ ಪಾರಾಯಣ ಮಾಡ್ತೀವಿ. ಲಕ್ಷ್ಮೀ ದೇವಿಯ ಬಗ್ಗೆ ಪೂಜೆ ಪುರಸ್ಕಾರ, ಮಂತ್ರ, ಶ್ಲೋಕನ ಪಾರಾಯಣ ಮಾಡ್ತೀವಿ. ಹಾಗೆ ಇವತ್ತು ನಾವು ಶ್ರೀ ಮಹಾಲಕ್ಷ್ಮಿ ಲಲಿತಾ ಸ್ತೋತ್ರನ ಪಾರಾಯಣ ಮಾಡೋಣ. ಈ ಸ್ತೋತ್ರನ ಪಾರಾಯಣ ಮಾಡೋದ್ರಿಂದ ನಮಗೆ ಅಂದರೆ ಜನಗಳಿಗಿರ್ತಕ್ಕಂಥ ಆರ್ಥಿಕ ಸಮಸ್ಯೆ, ಹಣದ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ಆದ್ದರಿಂದ ನೀವೆಲ್ಲರೂ ಕೂಡ ಈ ಮಂತ್ರನ ಪಠನೆ ಮಾಡ್ಬೋದು. ಈ ಮಂತ್ರದ ಉಪಯೋಗನ, ಈ ಮಂತ್ರದ ಫಲನ ನೀವು ಪಡ್ಕೋಬೋದು. ಅದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಬೇರೊಬ್ಬರಿಗೆ ಶೇರ್ ಮಾಡಿ, ಅವರು ಕೂಡ ಇದರ ಸದುಪಯೋಗ ಪಡ್ಕೊಳ್ಳಿ. ಬನ್ನಿ, ಈ ಮಂತ್ರನ ನಾವು ಸ್ತೋತ್ರನ ಪ್ರಾರಂಭ ಮಾಡೋಣ. ಶ್ರೀ ಮಹಾಲಕ್ಷ್ಮೀ ಲಲಿತಾ ಸ್ತೋತ್ರಂ. ಧ್ಯಾನಂ ಚಕ್ರಾಕಾರ ಮಹತ್ತೇಜಃ ತನ್ಮಧ್ಯೆ ಪರಮೇಶ್ವರಿ ಜಗನ್ಮಾತಾ ಜೀವದಾತ್ರಿ ನಾರಾಯಣಿ ಪರಮೇಶ್ವರಿ ಯೂಹ ತೇಜೋಮಯಿ ಬ್ರಹ್ಮಾನಂದಿನಿ ಹರಿಸುಂದರಿ ಪಾಶಾಂಕುಶೇಕ್ಷುಕೋದಂಡ ಪದ್ಮಮಾಲಾಲ ಸತ್ಕರ ದೃಷ್ಟ್ವಾಥಾಂ ಮಮುಹುರ್ದೇವ ಪ್ರಣೇಮುರ್ವಿಗತಜ್ವರ ತುಷ್ಟುಃ ಶ್ರೀ ಮಹಾಲಕ್ಷ್ಮೀಂ ಲಲಿತಾಂ ವೈಷ್ಣವೀಂ ಪರಾಂ. ಶ್ರೀದೇವ ಊಚುಃ ಜಯಲಕ್ಷ್ಮೀ ಜಗನ್ಮಾತಾ ಜಯಲಕ್ಷ್ಮೀ ಪರಾತ್ಪರೆ ಜಯ ಕಲ್ಯಾಣ ನಿಲಯ ಜಯ ಸರ್ವಕಲಾತ್ಮಿಕೆ ಜಯ ಬ್ರಾಹ್ಮಿ ಮಹಾಲಕ್ಷ್ಮೀ ಬ್ರಹ್ಮಾತ್ಮಿಕೆ ಪರಾತ್ಮಿಕೆ ಜಯ ನಾರಾಯಣಿ ಶಾಂತೆ ಜಯ ಶ್ರೀ ಲಲಿತೆ ರಮೆ ಜಯ ಶ್ರೀ ವಿಜಯೇಶ್ ದೇವೀಶ್ವರಿ ಶ್ರೀದೇ ಜಯರ್ಧಿತೆ ನಮಃ ಸಹಸ್ರಶೀರ್ಷಾಯೇ ಸಹಸ್ರಾನನಲೋಚನೆ ನಮಃ ಸಹಸ್ರಹಸ್ತಾಬ್ಜ ಪಾದ ಪಂಕಜ ಶೋಭಿತೆ ಅಣುರಣುತರೆ ಲಕ್ಷ್ಮೀ ಮಹಾತೋಪಿ ಮಹೇಯಶಿ ಅತಲಂ ತೇ ಸ್ಮೃತೌ ಪಾದೌ ವಿತಲಂ ಜಾನುನಿ ತವ ರಸಾತಲಂ ಕಟಿಸ್ಥೆ ಚ ಕುಕ್ಷಿಸ್ಥೆ ಪೃಥಿವೀ ಮತ ಹೃದಯಂ ಭುವಃ ಸ್ವಸ್ಥೇಸ್ತು ಮುಖಂ ಸತ್ಯಂ ಶಿರೋಮತಂ ದೃಶಶ್ಚಂದ್ರಾರ್ಕದಹನ ದಿಶಃ ಕರ್ಣಾಭುಜಾಸುರ ಮರುತಸ್ತು ತವೋಚ್ಛ್ವಾಸ ವಾಚಸ್ತೆ ಶ್ರುತಯೋ ಮಥ ಕ್ರೀಡಾತೆ ಲೋಕರಚನಾ ಸಖಾತೆ ಪರಮೇಶ್ವರ.
ಆಹಾರಸ್ತೆ ಸದಾನಂದೋ ವಾಸಸ್ತೆ ಹೃದಯೋ ಹರೆ ದೃಶ್ಯ ದೃಶ್ಯ ಸ್ವರೂಪಾಣಿ ರೂಪಾಣಿ ಭುವನಾನಿತೆ. ಶಿರೋರುಹ ಗಣಾಸ್ತೆ ವೈ ತಾರಕಾ ಕುಸುಮಾನಿತೆ ಧರ್ಮಾದ್ಯ ಬಾಹವಸ್ತೆ ಚ ಕಾಲಾದ್ಯ ಹೇತಯಸ್ತವ. ಯಮಾಶ್ಚ ನಿಯಮಶ್ಚಾಪಿ ಕರಪಾದನಕಾಸ್ತವ ಸ್ತನೌ ಸ್ವಾಹಾ ಸ್ವಾದಕರೌ ಸರ್ವಜೀವನದುಗ್ಧದೌ. ಪ್ರಾಣಾಯಾಮಸ್ತವ ಶ್ವಾಸೋ ರಸನಾ ತೇ ಸರಸ್ವತಿ ಮಹೀರುಹಾಸ್ತೇಂಘರುಹ ಪ್ರಭಾತಂ ವಸನಂ ತವ. ಆದೌ ದಯಾ ಧರ್ಮಪತ್ನಿ ಸಸರ್ಜ ನಿಖಿಲ ಪ್ರಜಾ ರಸ್ತ್ವಾ ತ್ವಂ ವ್ಯಾಪಿನಿ ಲಕ್ಷ್ಮೀ ಮೋಹಿನಿ ತ್ವಂ ತಥಾ ಪರ. ಇದಾನೀಂ ದೃಶ್ಯಸೆ ಬ್ರಾಹ್ಮೀ ನಾರಾಯಣಿ ಪ್ರಿಯಶಂಕರಿ ನಮಸ್ತಸ್ಯೈ ನಮಃ ಲಕ್ಷ್ಮೀ ಗಜಮುಖೈ ನಮೋ ನಮಃ. ಸರ್ವಶಕ್ತೇ ಸರ್ವದಾತ್ರೇ ಮಹಾಲಕ್ಷ್ಮೀ ನಮೋ ನಮಃ. ಯಾ ಸಸರ್ಜ ವಿರಾಜಂ ಚ ತಥೋಜಂ ವಿಷ್ಣುಮೀಶ್ವರಂ ಹೃದಂ ತಥಾ ಸುರಾಗ್ರಯಾಶ್ಚ ತಸ್ಮೈ ಲಕ್ಷ್ಮೀ ನಮೋ ನಮಃ. ತ್ರಿಗುಣಾಯ ನಿರ್ಗುಣಾಯ ಅರಣ್ಯೈ ತೇ ನಮೋ ನಮಃ. ಯಂತ್ರತಂತ್ರಾತ್ಮಿಕಾಯ ತ್ರೇ ಜಗನ್ಮಾತ್ರೇ ನಮೋ ನಮಃ. ವಾಗ್ವಿಭೂತ್ಯೈ ಗುರುತನ್ಮೈ ಮಹಾಲಕ್ಷ್ಮೀ ನಮೋ ನಮಃ. ಕಂಬರಾಯ ಸರ್ವವಿದ್ಯಾಭರಾಯ ತೇ ನಮೋ ನಮಃ. ಜಯಲಲಿತಾ ಪಾಂಚಾಲಿ ರಮಾ ತನ್ವೈ ನಮೋ ನಮಃ. ಪದ್ಮಾವತಿ ರಮಾನ್ಸಿ ಸುಗುಣಾಜ್ಞಾಶ್ರಿಯೈ ನಮಃ. ನಮಸ್ತುತಃ ಪ್ರಸನ್ನೈ ವಂಚಂದಯಾಮಾಸ ಸೌದರೈ. ಫಲಶ್ರುತಿ ಶ್ರೀಲಕ್ಷ್ಮೀ ಉವಾಚ ಸ್ಥಾವಕಾ ಮೇ ಭವಿಷ್ಯಂತಿ ಶ್ರೀಯಶೋ ಧರ್ಮ ಸಂವೃತ ವಿದ್ಯಾವಿನಯ ಸಂಪನ್ನ ನಿರೋಗ ದೀರ್ಘಜೀವನ ಪುತ್ರ ಮಿತ್ರ ಕಲತ್ರಾಢ್ಯ ಭವಿಷ್ಯಂತಿ ಸುಸಂಪದಃ. ಪಠನ್ನಚ್ ಪಠನ್ನಾಚ್ರವಣಾದ್ಯಸ್ಯ ಶತ್ರುಭೀತಿರ್ವಿನಶ್ಯತಿ ರಾಜಭೀತಿ ಕದಾ ನಾನಿ ವಿನಶ್ಯಂತಿ ನ ಸಂಶಯಃ. ಭುಕ್ತಿಂ ಮುಕ್ತಿಂ ಭಾಗ್ಯ ಭಾಗ್ಯವೃದ್ಧಿಮುತ್ತಮಾಂ ಚ ಲಭೇನ್ನರಃ. ಶ್ರೀಲಕ್ಷ್ಮೀನಾರಾಯಣ ಸಂಹಿತಾಯಾಂ ದೇವಸಂಘಕೃತ ಶ್ರೀ ಮಹಾಲಕ್ಷ್ಮೀ ಲಲಿತಾ ಸ್ತೋತ್ರಂ ಸಂಪೂರ್ಣ. ಇಲ್ಲಿಗೆ ಈ ಸ್ತೋತ್ರ ಮುಗಿಯುತ್ತೆ. ಈ ಸ್ತೋತ್ರನ ಪ್ರತಿ ಶುಕ್ರವಾರ ನಾವು ಬೆಳಿಗ್ಗೆ ಎದ್ದು ಆದಷ್ಟು ಬೇಗ, ಅಂದರೆ ನಾಲ್ಕು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಈ ಸ್ತೋತ್ರನ ಪಾರಾಯಣ ಮಾಡೋದ್ರಿಂದ, ಪ್ರತಿ ದಿವಸ ಮಾಡಿದ್ರೆ ಇನ್ನೂ ಒಳ್ಳೆಯದು. ಮಾಡೋದಕ್ಕಾಗೋದಿಲ್ಲ ಅಂದರೆ ಅಟ್ಲೀಸ್ಟ್ ಶುಕ್ರವಾರನಾದರೂ ನಾವು ಈ ಸ್ತೋತ್ರನ ಪಾರಾಯಣ ಮಾಡಬೇಕು. ಮಾಡೋದ್ರಿಂದ ನಮ್ಮ ನಿಮಗೆ ಆಗಿರ್ತಕ್ಕಂಥ ಆರ್ಥಿಕ ಸಮಸ್ಯೆ ಬೇಗ ಪರಿಹಾರ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬೇರೊಬ್ರಿಗೂ ಕೂಡ ಈ ಸ್ತೋತ್ರದ ಸದುಪಯೋಗ ಪಡ್ಕೊಳ್ಳಿ.